ಹೆಸರ ಸುತ್ತಪ್ಪ ಬಸಪ್ಪ ಟಿವೆಂಕಿ ಸುತ್ತಪ್ಪ ಬಸಪ್ಪ ಟಿವೆಂಕಿ ಇದು ನಮ್ಮ ಫ್ಯಾಮಿಲಿ ರೀ ಮನೇಷ್ ಮಂದಿನೇ ಬಾರ್ಡ್ ಕೊಟ್ಟೋಗ್ಯಾರ ಲಗ್ನಕ್ಕೆ ನಿಂಗಪ್ಪ ಮುಂದೇನು

ಹಾಂ ಚಲೋ ಆಯ್ತು ಬಿಡ್ರಪ್ಪ ಹಾ ಹೆಣ್ಣದವ ಬೆಸ್ಟ್ ಆಯ್ತು ಬಿಡು ಬೆಸ್ಟ್ ಆಯ್ತು ನಾ ಅದ್ರ ಬಗ್ಗೆ ಆಮೇಲೆ ಮಾತ್ರ ಕೊಡ್ ಚಲೋ ಆಯ್ತು ಚಲೋ ಚಲೋ ಆಯ್ತು ಹಾಂ ಹಾಂ ನಮಸ್ಕಾರ ನಮಸ್ಕಾರ ಬೀಗ್ರಿ ನಮಸ್ಕಾರ ಹಾಂ ಇಡ್ರಿ ಇಡ್ರಿ ನೀವು ಹಿಡ್ತೀರ ನಾವ್ ಹೇಳಿ ನಾನು ಹೇಳ್ತಿನ ಕನ್ಯಾದವ ಅಂತ ಆಸ್ತಿ ಚಲೋ ಐತಂತ ಅದಕ್ಕೆ ಬರಿ ಸರ್ ನಿಮಗೆ ಅಲ್ಲ

ಮದಿವಿ ಮದಿವಿ ನಿಮ್ಮ ಸಮೂಹಕ್ಕೆ ನಾನು ಹೋಗಿ ತರ ಮೊಬೈಲ್ ನಂದು ಹಾಳಕತ್ತೆ ಇಲ್ಲ ಇಲ್ಲ ಮೂರು ವರ್ಷದ ಮೊಬೈಲ್ ಇದು ನೀ ಬೆಳೆ ಗೆದ್ದು ಕುಳ ನರಿ ಮುಖನ ನೋಡಿ ಹೌದಾ ಕನ್ನೆ ಬರೀತ ಏ ಅಪ್ಪ ಕೆಟ್ಟು ಅಲಸಮಾ ಅಲ್ಲ ಈಗ ಹಿಂಗ ಮದಿವಿ ಆದ್ಮೇಲೆ ಹಂಗ ಅಂತ ಹೇಳಬೇಕು ಲಾಟ್ಸ್ ಲಾಚ್ ಅಂತ ಒಂದು ಅಲ್ಲಿಪ್ಪ ನೋಡಿಲಿ ಈ ಒಬ್ಬ ಇದ್ದಾಳ ಒಂದ ಬನಿತನ ಬಾರಿ ಮನಿತನ ಐತಿ ದೊಡ್ಡ ಶ್ರೀಮಂತ더라 ಮುತ್ಯ ಟಿಕಾಸ್ತನ ಅದನ್ನ ಮುತ್ಯ ಇದು ಟಿಕಾಸ್ ಕೊಡ್ತಾನೆ

ಇನ್ನೂ ಬದುಕಬೇಕು ವಿಶ್ವ ದರ್ಶನ ಮಾಡಿ ಮೇಲೆ ಕಳ್ಸಿ ಯಾವ ಹದಿನೈದು ಸುಂಬ್ರಕ್ ಹೋಗಿದ್ದಿ ಅವ್ರು ಹೇಳು ಎಂಟ್ ಎಷ್ಟು ತಾಸು ತಾಯಿ ಕೊಟ್ಟಿವ್ರಿಗೆ ಮಧ್ಯಾಹ್ನ ಮಧ್ಯಾಹ್ನದ

ನಂಗೆ ಬೀಗ್ರ ಕನ್ಯಾ ಕರಿಸ್ಬಿಟ್ರಪ್ಪ ನೋಡ್ಬಿಡು ಅಲ್ಲ ಮತ್ತೆ ನೀವು ನಾಷ್ಟಾಗಿ ಇಷ್ಟ ಅಂತ ಕುಂಡ್ರಾಕ್ ಹೋಗ್ಬೇಡ್ರಿ ಯಾಕಂದ್ರೆ ನೀವು ಮಾಡಲ್ಲ ನಮ್ಮ ಮೊದಲೋಗ ಗೊತ್ತು ಅದಕ್ಕೆ ಕೇಳೋದು ಬಿಟ್ಟಿ ಈಗ ನಂಗೆ ಬಾವ ಕರಿಸ್ಬಿಡ್ರಿ ಬಾರಮ್ಮ ಬಾವ ಬಾವ ಕುಂಡ್ರ ಇವ್ರೇನ್ರಿ ಆ ಬೇಡ ಚಲೋ ಆಯ್ತು ಏನ್ ಮಾಡ್ರಿ ನನ್ನ ಮಗಳು ಒಂದು ಪೇಸೆ ವರದಕ್ಷಿಣೆ ಕೊಡ್ದಾಗ ನೋಡಪ್ಪ ಇವರು ಆಸ್ತಿ ಪಾಸ್ತಿ ಚಲೋ ಐತಿ ನಾಲ್ಕು ಎಕರೆ ಹೊಲ ಐತಿ

ನೋಡು ನೋಡಪುತ್ರ ನೋಡ ಏಹ ಏಹೇ ನೋಡೇನಲ್ಲ ಸಂತೋಷಕ್ಕ ಯಾಕಲ್ ಯಾಕ ಯಾಕ ಯಾಕಿ ಅವಾ ಸಂತೋಷಕ್ಕ ನೋಡನಗ ಮಾಡ್ಬಾಡ ಹಂಗ ಮಾಡ್ಬಾಡ ಯಾಕೆ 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 ಸಿಟಿ ಬಂದಿ ಹೇಳ ಯಾಕೆ ಯಾಕೆ ಏನಾಗೈತೆ ನಂದ್ ಯಾಡಿದ್ರೆ ಡಮ್ಮನ್ನು ಗಾಡಿ ತೋರ್ಸಕತ್ತ ಇರ್ಲಿ ಯಾಡ ಇರ್ಲಿ ಟ್ರಯಲ್ ಮಾಡಕ್ಕ ಅದು ಹುಡುಗಿ ಹಂಗಿತ್ತನ ನಮಸ್ಕಾರ ಹಿರಿಯರಿಗೆ ಹಾಂ ಅದು ಕನ್ಯೆ ನಿಮ್ಮ ಕಡೆ ಇದ್ದಂತ ಹೇಳಿದ್ರಿ ದೊಡ್ಡವರು

ಒಬ್ಬಾಗಿನೇ ಮಗಳ್ರಿ ರೀ ಹೆಸ್ರು ಕುಲದೇವಿ ರೀ ಮ್ಯಾಟ್ರಿಕ್ ತನಕ ಸಾಲಿ ಕಲ್ತೀವಿ ರೀ ಇನ್ನ ಮುಂದೆ ಕಲಸ್ಬೇಕಂತೇವೆ ರೀ ಅವ್ರು ಸರ್ರು ರಿಟೈರ್ಡ್ ಆಗಿ ಹೋಗ್ಬಿಟ್ರು ನಾ ಉಡುಗುಡ ಮಾತಾಡ ಇಬ್ಬರಿಗ್ ಒಂದೇ ರೂಮ್ದಾಗ ಕಳ್ಸಿ ರೀ ಅಲ್ಲ ಹುಡು ಅಲ್ಲ ಹುಡುಗಿ ಏನು ಇದ್ದಿದ ಇಲ್ಲೇ ಕುಲ್ಲ ಮಾತಾಡ್ರಿ ಹೇಳ್ರಿ ರೂಮ್ದಾಗೆ ಕಳ್ಸ್ಬೇಕೇನು ಅದ ನಾ ಸಪ್ರೇಟ್ ಮಾತಾಡ ಹುಡ್ಗಿ ಅದೆಲ್ಲ ಹಂಗ ಕರ್ಕೊಣೋ ಒಳಗೆ ನಾವು ನೋಡಿ ಕೂಡ ಮಾಡ್ತೀನಿ ಹೋಗಿ ಅವ್ರ ಕಳ್ಸಿ ರೀ ಕೇಳ್ತೀನಿ ನಾನು ಅದು ಹುಡುಗ ಆಗಿ ಕುಡಿ ಏನೋ ಸ್ವಲ್ಪ ಗುಪ್ಪಿ ಮಾತಾಡ್ಬೇಕಂದ್ರೆ ಯಾರ ಮಾತ್ ಮಾತಾಡ್ತಾನ ಅರೆ ಮಾತಾಡಾಕ ಹಿಂಗಂದ್ರಿ ಆ ನೋಡ್ರಿ ನಿಮ್ಮ ವಿಶ್ವಾಸ ಮ್ಯಾಗ ಕಳಿಸ್ತೀನಿ ಯಾಕಂದ್ರ ಜನ ಇವತ್ ನಾಳೆ ಸರಿ ಇಲ್ಲ ಆಯ್ತಾಯ್ತ್ರಿ ಯಾರಿ ಒಂದು ಎರಡು ಮಾತು ಮಾತಾಡ್ತಾನ ಆಯ್ತು ಮಾತಾಡ್ತಾನೆ ಇಲ್ಲ ಡಯಟ್ ಮಾಡ್ತಿದ್ದೀನಿ ಅವೆಲ್ಲ ತುಂಬಿದವ್ರು ಮಾಡ್ತಾರೆ ನೀನ ತುಂಬ ಇಲ್ಲ ತುಂಬಿಸ್ಕೊಂಡು ಅದು ಈಸಿ ಬಟ್ ಕರಗ್ಸ ತುಂಬ ಕಷ್ಟ ಅದಕ್ಕೆ ಬೇಗ ಮಾಡ್ತಿದ್ದೀನಿ ಕಲ್ತಿದ್ದೀರಾ ಟೆಂತ್ ಮಾಡೇನು ಯಾಕೆ ಮುಂದೆ ಹೋಗ್ಬೇಕಿತ್ತು ನಿಮ್ಮ ಅಪ್ಪ ಕಳಿಸ್ಲಿಲ್ವಾ ನಿಮಗೆ ಇಂಟ್ರೆಸ್ಟ್ ಇರಲಿಲ್ವಾ ಎಲ್ಲಿವರೆಗೂ ಕಲ್ತಿದ್ದೀರಾ

ಸब्बाಸ್ بیٹಾ ಫಸ್ಟ್ ಫಸ್ಟ್ ಗೆ ಚಂದ್ರನ ಮೇಲೆ ಕಾಲಿಟ್ರೆ ಲೀಟರ್ ಯಾರ್ಲಿಪ್ಪ ಕುಳ್ಪುತ್ರ ನಮ್ಮ دوست ಸಿದ್ದಾ ಹಾ ಸಿದ್ದಾ ಇದು ಎದಿ ಮೇಲೆ 4 ಗುದ್ದಾಕತ್ತಿದೆ ಯಾರಿಗೆ ಚಂದ್ರಗೆ ಯಪ್ಪ ಮೊಹಮ್ಮದ್ ಗಜನಿ ನಮ್ಮ ಇಂಡಿಯಕ್ಕೆ ಯಾಕೆ ಬಂದಪ್ಪ ನನಗೆ ಗೊತ್ತಿಲ್ಲ ಅಂಗ ಪರಿಚಯ ಇಲ್ಲ ಸಾಲಿಗೆ ಎದು ಕೊಂತಿ ಓತೆ ಓದ ಕೊತೆ ಎದು ಕೊತೆ ಕತ್ತಿಗೆ ಕೊತೆ ನಮ್ಮ ಮುಳಿಮುನಿಪ್ಪ ಸಿದ್ದಾ ಪರಿಚಯಾನ ಹಾಲೆ ತಟ್ಟಿ ಕೊಡುವ ಜೀವಿ ಯಾವುದು ಸಾಲಿ ಕಳ್ಸೋ ಬದ್ಲಿ ದನಿಯರ್ ಮನೆಗೆ ಇಟ್ಟಿದ್ನಾರ ವರ್ಷನ ಕುತ್ಕೊಂಡ್ ತಿನ್ಬೋದಾಗಿತ್ತು ನೋಡಪ್ಪ ನಾನು ಇದಾದ ನನ್ನ ಮಗನ ಸಂಬಂಧ ಹಲೋ ಇಲ್ಲೇ ಮಾತಾಡ್ಸ್ತಾ ಇರೋದು ಅವಾಗಿಂದ ನಾನು ಏನ್ ಕೇಳಿದೆ ನಾನು ಸಾಲಿ ಕಲ್ತೀನಿ ಟೆಂತ್ ಆಗಿದ್ರಿ ಯಾಕೆ ಮುಂದೆ ಹೋಗ್ಬೇಕಿತ್ತು ಮುಂದೆ ಮುಂದೆ ಸ್ಕೋಪ್ ಇರೋ ಅಂತ ಬಿಟ್ಟಿನ್ರಿ ನಾ ಇಷ್ಟ ಆದ್ನ ನಿಮ್ಗೆ ನಮ್ಮ ಮನೆಯವ್ರ ಕಡೆ ಹೇಳ್ತೀನಿ ಹೇಳ್ರಿ ಬೀಗ್ರೆ ನಮಗಂತರೂ ಹುಡುಗಿ ಪಸಂದ್ ಬಂದತ್ರಿ ಊರಿಗೆ ಹೋಗಿಂದ ನಾ ಸಾಲಿ ಕೇಳ್ಕೊಂಡು ಏನ್ ಅಂಬೇವರಿ ನಿಮಗ ಹೊರ ಓಕೆ ಐತಿಲ್ರಿ ಹೆಸರು ಕೂಡಿ ಬಂದವ್ರಿ ಕುಲಪುತ್ರ ಕುಲದೇವಿ ದೇವಿ ಹಾ ರೀ ಸಂಬಂಧ ಹಿಂಗೆ ಕೂಡ್ರಿ ಇದು ಊರಿಗೆ ಹೋಗಿಂದ ಆಯ್ತಾಯ್ತ್ರಿ ಬೀಗ್ರೆ ಯಾಕುವ ಹುಡುಗ ಮನಸ್ಸಿಗೆ ಬಂತ ಸಂಭಾಯ್ತಿದ್ದಂಗೆ ಕಣ ಹಂಗೆ ನಮ್ಗೇನು ಕಂಡು ಬಂದಿಲ್ಲ ಮತ್ತೆ ನೋಡುವ ಮತ್ತೆ ಯಾಕಂದ್ರೆ ನಾವೇನು ಇವತ್ತಿರೋರು ನಾವು ಹೋಗೋರು ನೀವು ಚಂದಾಗ ಇರೋದು ನಮ್ಗೆ ಸಂತೋಷ ನೀವು ಎಷ್ಟು ಚೆಂದ ಇರ್ತೀರಿ ಅಷ್ಟು ನಮಗೆ ಖುಷಿ ಹುಡುಗ ಇಷ್ಟ ಆಗ ಹೇಳ್ತಂಗಿ ಪಾಪ ಹುಡುಗಿ ಹುಡುಗಿ ಚೆಂದ ಮಾತಾಡಿದಿಲ್ಲ ನನ್ನ ಹುಡುಗಿ ಇಷ್ಟ ಇಲ್ಲ

ನಿನ್ನ ಶೇಂಗಾ ಹುಳಿಗೆ ಮಾಡಿ ಅದ್ರ ಮ್ಯಾಗ ಎಷ್ಟು ತುಪ್ಪ ಹಾಕೋತೀನಿ ನಾನು ಪಾಸ್ ತಿನುವಂತೆ ಹಾಯಪ್ಪ ಸೇರೆ ಮಾಡ್ಕೊಡ್ತೀನಿ ಮ್ಯಾಕ್ ತುಪ್ಪ ಹಾಕ್ತೀನಿ ಹೋಗಲಿ বড় বড় ಮಾಡಿ ನಾಕು ಯಸ್ ಮಾಡ್ಕೊಳ್ಲೇಪ್ಪ ನಿನಗೆ ನನಗೆ ಹಾಕಬೇಕು ಹಾ ಹಾಕಬೇಡಿಪ್ಪ ಹೊಟ್ಟಿ ಕಡತೈತಿ ಯಾರ್ ಮಾಡ್ಕೊಡ್ತೀನಿ ಏನು ಮಾಡ್ ಅಕ್ಕಿ ಅಕ್ಕಿ ನನಗೆ ಇಷ್ಟ ಆಗಿನೇಂದ್ರೆ ತೇಳಿದ್ಲು ಹ ನಾನು ನಿಮ್ಮ ಮನೆಗೆ кел ಅಂತ ಅಂದ್ರೆ ಓಗ್ಲೇ ಫೇಲ್ ಮಾಡಿಬಿಟ್ಟೆ ನೀವು ಇಷ್ಟ ಐದ್ರೆ ಲಾಟ್ಸ್ರ ಮುದ್ದು ಕಟ್ಟ ಬಂದುಬಿಡೋಕಾಗುತ್ತೆ ಮುದ್ದು ಯಾ ಅದು ದಪ್ಪ ಮಾಡು ಫಸ್ಟ್ ಸ್ಟೇಜ್ ಅದಕ್ಕೆ ಸ್ವಿಚ್ ಬನ್ ಮುಂದ ಮುಂದ ಆ ಹುಡುಗಿ ಮಾಡ್ತಿನಿ ಏನ್ ಮಾಡಕತ್ತೆ ಅಯ್ಯಯ್ಯ ಎಣ್ಣೆ ಕಪ್ಪಳ ಉರ್ತೀವಾ ಇವತ್ತು ನೀರ ಹಾಕೋರಿತೀನಿ ಹೇಂಗಾಗುತ್ತೆ ನೋಡು ಎಣ್ಣೆ ಉಳ್ ಸಾಕ್ ಹಂಗಾರ ಇದು ನಮ್ಮ ಬಂಗಾರ ಸಬ್ಬಾಸ್ ಮಾರ ಒಂದ್ಸಲಿ ನಿನ್ ಕೈ ಒಂದು ಆಲಿ ಅದ್ಭುತ ಜಿಂಗಾಡ್ ಬಿಟ್ರಿ ನೋಡಿಲಿ ತಿರುವ ಶ್ರೀಮಂತ್ರಾತೆ ನೋ ಹೇಂಗ್ ಆಯ್ತ ನನ್ನ ತಲಿ ತಿಳಿಯಲ್ಲ ನಿಂದು ಕಂಪ್ಯೂಟರ್ ಕಂಪ್ಯೂಟರ್ ಇದ್ದಂಗ ನಿಂದು ಇದೆ ಸಕ್ಸಸ್ ಆಯ್ತಂದ್ರೆ ನಮ್ಮಂತ ಶ್ರೀಮಂತ್ರ ಯಾರು ಇಲ್ಲ ನಮ್ಮ ಹಿಡದವರ ಇಲ್ಲ ಯಾರು ಆಲಿಪ್ಪ ನೀನು ಕೊಂದಂಗಾಲಿ మల్ జల్దే హోద